ಎಲ್ರಿಗೂ ನಮಸ್ಕಾರ. ನಾನು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಜೋಳದ ಹಿಟ್ಟು, ರಾಗಿ ಹಿಟ್ಟು, 2 ಎಗ್ಗು, ಇಷ್ಟೇ ಸಿಂಪಲ್. ಮೂರೇ ಐಟಮ್ ಬೇಕಾಗಿರೋದು. ದಿಢೀರ್ ದೋಸೆ ಆರಾಮ್ಸೆ ಮಾಡ್ಬೋದು. ಒಂದು ಬೌಲ್ ತೊಗೊತಿದ್ದೀನಿ, ರಾಗಿ ಹಿಟ್ಟು ಹಾಕ್ಕೊತಿದ್ದೀನಿ. ಒಂದು ಬೌಲ್ ರಾಗಿ ಹಿಟ್ಟು, ಒಂದು ಬೌಲು ಜೋಳದ ಹಿಟ್ಟು, 2 ಮೊಟ್ಟೆ ಹೊಡೆದು ಹಾಕಬೇಕು. ಉಪ್ಪು ಹಾಕಿ ಚೆನ್ನಾಗಿ ಸ್ಪೂನಲ್ಲಾದರೂ ಆಗಲಿ, ಇಲ್ಲ ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಬ್ಲೆಂಡರಲ್ಲೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ದಿಢೀರಾಗಿ ಕೆಲ್ಸಕ್ಕೆ ಹೋಗೋರು ಅವಸರದಲ್ಲಿ ಇದ್ದಾಗ, ಏನಾದರೂ ಸುಸ್ತಾಗಿ ಮನೆಗೆ ಬಂದಾಗ ಏನು ಮಾಡಲಪ್ಪ ಅಂತ ಯೋಚನೆ ಮಾಡೋವಾಗ ಇದನ್ನು ಆರಾಮ್ಸೆ ಮಾಡ್ಕೋಬೋದು. ದಿಢೀರ್ ದೋಸೆ ಬೇಕಾದರೆ ಇದಕ್ಕೆ ನೀವು ಕ್ಯಾರೆಟು ಅದು ಕೂಡ ಸೇರಿಸ್ಕೋಬೋದು. ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಅದು ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಮಾಡ್ತಿದ್ದೀನಿ. ನೀರು ಹಾಕಿ, ಉಪ್ಪು ಹಾಕಿ, 2 ಎಗ್ಗು, ಒಂದು ಬೌಲು ರಾಗಿ ಹಿಟ್ಟು, ಒಂದು ಬೌಲ್ ಜೋಳದ ಹಿಟ್ಟು. ಇಲ್ಲ ಬರೀ ರಾಗಿ ಹಿಟ್ಟಿತ್ತಂದ್ರೆ ರಾಗಿ ಹಿಟ್ಟಲ್ಲೂ ಮಾಡ್ಬೋದು. ಬೇಡ ಬರೀ ಜೋಳದ ಹಿಟ್ಟು ಇತ್ತಂದ್ರೂ ಜೋಳದ ಹಿಟ್ಟಲ್ಲೂ ಕೂಡ ಹಿಂಗೆ ಈ ಥರನೇ 2 ಎಗ್ ಹಾಕಿ ಮಾಡ್ಬೋದು. ತುಂಬ ಚೆನ್ನಾಗಿರ್ತದೆ, ಮಾಡ್ಕೊಂಡು ನೋಡಿ ನೀವು. ಅವಸರದಲ್ಲಿ ಏನು ಮಾಡಬೇಕಪ್ಪ ಅಂತ ತಲೆ ಮೇಲೆ ಕೈ ಹೊಸ್ಕೊಂಡು ಕುತ್ಕೊಳ್ಳೋ ಟೈಮಿಗೆ ಯಾವಾಗಲೂ ಹಂಗೆ ಅದೇ ಥರ ಅನ್ನಿಸ್ತಾ ಇರ್ತೈತಿ ಹೆಣ್ಮಕ್ಳಿಗೆ. ಕೆಲ್ಸಕ್ಕೆ ಹೋಗಿ ಬರೋರಿಗೆ ಆಗಲಿ, ಕೆಲ್ಸಕ್ಕೆ ಹೋಗೋವಾಗಲೇ ಆಗಲಿ, ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ಲ, ಆರಾಮ್ಸೆ ಮಾಡ್ಕೋಬೋದು. ಈಗೆಲ್ಲ ಕಲಸಿ ಎಲ್ಲ ರೆಡಿಯಾಗಿದೆ. ಈಗ ಇಷ್ಟು ಅಳತೆ ಸಾಕು. ಈಗ ಹೆಂಚು ಬಿಸಿಗಿಟ್ಟಿದ್ದೀನಿ, ಸ್ವಲ್ಪ ಬಿಸಿ ಆಗಿದೆ. ಈಗ ದೋಸೆ ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಯಾವ ಏನು ಕಿತ್ತೋಗುತ್ತೆ ಅದು ಇದು ಏನೂ ಆಗಲ್ಲ. ತುಂಬ ಚೆನ್ನಾಗಿ ಚಿಕ್ಕ ಮಕ್ಕಳು ಕೂಡ ಹಾಕ್ಬೋದು. ಇದನ್ನು ಮಾಡಿಬಿಟ್ಟು ಆರಾಮ್ಸೆ ಮಾಡ್ಬೋದು. ನೀವು ಪ್ರಯತ್ನ ಮಾಡಿ. ಈ ಥರ ಸ್ವಲ್ಪ ಮುಚ್ಚಿಡ್ತೀನಿ ಇದನ್ನು. ಏನು ಮತ್ತು ನಮಗೆ ಡಯಟಿಗೂ ಬೇಕಂದರೆ ಇದೇ ಬೆಸ್ಟ್. ಇದು ರಾಗಿ, ಜೋಳ ಮತ್ತು ಬೇರೆ ಏನು ಇದರಲ್ಲಿ ಫ್ಯಾಟ್ ಅಂತ ಅನ್ನೋದೇ ಇರಲ್ಲ. ಇದೇ ಥರನೇ ಒಂದೆರಡು ಮಾಡ್ಕೊಂಡು ಚಟ್ನಿ ಪುಡಿ ಅಥವಾ ಚಟ್ನಿ ಜೊತೆಗೆ ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ತುಪ್ಪ ಹಾಕ್ತೀನಿ, ಅಥವಾ ನೀವು ನಾನು ತುಪ್ಪ ಹಾಕ್ತಿದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕಿ, ಬೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ತೀನಿ. ಎರಡು ಸೈಡು ಬೇಯಿಸ್ಬೇಕಂದ್ರೆ ಇದನ್ನು ಸ್ವಲ್ಪ ತೆಳ್ಳಗೂ, ಎಷ್ಟು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ಹಾಕೋಬೋದು. ಇದು ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಒಂದು ಸಲ ಮಾಡಿ ನೋಡಿರಿ. ಎಗ್ಗು ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಜೋಳ ಹಿಟ್ಟು, ಇದು ರಾಗಿ ಹಿಟ್ಟು ಕೂಡ ಒಳ್ಳೆಯದೇ. ಸ್ವಲ್ಪ ಹೊತ್ತಲ್ಲೇ ಒಂದು 15 ನಿಮಿಷದಲ್ಲೇ ಮಾಡಿ ಮುಗಿಸ್ಬಿಡ್ಬೋದು. ಒಂದು ಚಟ್ನಿ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಇರುತ್ತೆ. ಇದನ್ನು ಬೆಳಗ್ಗೆ ಟೈಮು ಬೇಗ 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 ತರಾತುರಿ ಹೆಣ್ಮಕ್ಳಿಗೆ, ಗೃಹಿಣಿಯರಿಗೆ ಆಗಲಿ, ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆ ಆಗಲಿ ಅವಸರ ಇದ್ದೇ ಇರುತ್ತೆ. ಮಕ್ಳಿಗೆ ಏನು ಮಾಡಿಕೊಡ್ಬೇಕಪ್ಪ ಅಂತಲೂ ಅನ್ನಿಸ್ತಾ ಇರ್ತೈತೆ. ಆರೋಗ್ಯವಾಗಿ ಮಾಡಬೇಕಲ್ಲ, ಆರೋಗ್ಯಕ್ಕೆ ಏನು ಬೇಕು ಏನು ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಲ್ಲ, ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರ ಇದಕ್ಕೇನು ಫ್ಯಾಟು ಇರಲ್ಲ, ಎಂಥದ್ದು ಇರಲ್ಲ. ದಿಢೀರ್ ದೋಸೆ ನೋಡಿ, ಎರಡು ಸೈಡು ಬೇಯಿಸ್ಬೇಕು. ಆದರೆ ರೆಡಿ ಆಯಿತು, ನಮ್ಮ ಪ್ಲೇಟು ರೆಡಿ ಆಯಿತು. ನಾನು ಇದರ ಜೊತೆಗೆ ಅಗಸೆ ಕಾಳಿನ ಚಟ್ನಿ ಪುಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಚಟ್ನಿ ಹಾಕ್ಕೋಬೋದು. ಚಟ್ನಿ, ಹಸಿ ಕೊಬ್ಬರಿ ಚಟ್ನಿ, ಶೇಂಗಾ ಬೀಜದ ಚಟ್ನಿ ಪುಡಿ ಅಥವಾ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ, ಮಾಡ್ಕೊಂಡು ತಿನ್ನಿರಿ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಬಾಯ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.